ಚಿಕ್ಕಪ್ಪಂಗೇನು ಆಗದೆ ಇರ್ಲಿ, ಪಾಪಿಗಳು ಏನು ಮಾಡದೆ ಇದ್ರೆ ಅಷ್ಟೇ ಸಾಕಪ್ಪ. ಈಗಲೇ ಬಂದು ನಿನಗೆ ತುಪ್ಪ ದೀಪನ ಹಚ್ತೀನಿ.
ನಾನಿಟ್ಟ ಬೆಂಕಿಗೆ ಮಾನವಂತರ ಮನೆ ದಗದಗನೆ ಉರಿಯುತ್ತಿದೆ. ನಾನಿಟ್ಟ ವಿಷದ ಬೀಜ ಮೊಳಕೆ ಒಡೆದು ಫಲನ ಕೊಟ್ಟೇ ಬಿಡ್ತು. ನಾನಿಟ್ಟ ಬೆಂಕಿಗೆ ಮಾನವಂತರ ಮನೆ ದಗದಗನೆ ಹತ್ತಿ ಉರಿಯುತ್ತಿದೆ. ತುಂಬಿದ ಮನೆಯ ಘನತೆ ಗೌರವ ಮಣ್ಪಾಲಾಗಿದೆ. ಬೋರ್ಗರೆದು ಹರಿಯುತ್ತಿರುವ ಕಡಲ ಅಲೆಗಳನ್ನು ತಡೆಯಲು ಸಾಧ್ಯವೇ? ಉದಯಿಸುವ ಸೂರ್ಯನ ಕಿರಣಗಳನ್ನು ಭೂಮಿಗೆ ಬಾರದಂತೆ ತಡೆಯುವುದು ಉಂಟೆ? ಈ ಯುಗದ ಯೋಗ ಪುರುಷನಾದ ಹಸಿದ ಹೆಬ್ಬುಲಿಯನ್ನ ಕೆಣಕಿ ಬದುಕುಳಿದವರುಂಟೆ? ಆಕಾಶ್, ಈ ಉದಯ ಮೇಲೆ ಕೈ ಮಾಡಿ ನನ್ನ ಸಹನೆಯನ್ನ ಕೆಣಕದ್ದಕ್ಕೆ ಆ ನಿನ್ನ ತಂಗಿ ಮೇಲೆ ಅನೈತಿಕ ಸಂಬಂಧವನ್ನ ತಂದಿಟ್ಟು ಆ ಆನಂದನ್ನ ಮಾನವಂತರ ಮನೆಯಿಂದ ಆಚೆ ನೂಗ್ಸದ್ದಾಯ್ತು. ಇನ್ನು ನನ್ನ ಬಿಗ್ನೆಸ್ಗೆ ತೊಡಕಾಗಿರುವ ಆ ಮಾನವಂತರ ಮನೆಯಲ್ಲಿ ರಾಮಣ್ಣನ, ಆ ರಾಮಣ್ಣನ ಪ್ರಾಣವನ್ನ ಮಸಾಣಕ್ಕೆ. ಅವನ್ ತಮ್ಮ ಆನಂದ್ ಕೊಲೆ ಮಾಡಿದನೆಂದು ನ್ಯೂಸ್ ಕ್ರಿಯೇಟ್ ಮಾಡಿ ಆ ರಾಮಣ್ಣನ ಪ್ರಾಣವನ್ನ ಮಸಾಣಕ್ಕೆ, ಅವನ್ ತಮ್ಮ ಆನಂದನ ಶ್ರೀಕೃಷ್ಣನ ಜನ್ಮಸ್ಥಾನಕ್ಕೆ ಕಳಿಸ್ ಬಂದ್ರು ಅಂದ್ರೆ ಈ ನನ್ ಚೇಲಗಳು ಕೈ ಕಾಲು ಮುರಿದು ಬಂದ್ರು. ಆದ್ರೂ ನಾನು ಬಿಡೋದಿಲ್ಲ. ಅವನು ಬೇಟೆ ಆಡೇ ಆಡ್ತಾನೆ, ಅವನಿಗೊಂದು ಗತಿ ಕಾಣಿಸೇ ಕಾಣಿಸ್ತಾನೆ.
ಯಾಕಪ್ಪ ಯಾಕಪ್ಪ ಈ ಮಾನವಂತರ ಮನೆ ಮೇಲೆ ಇಷ್ಟೊಂದು ಕೆಟ್ಟ ದೃಷ್ಟಿನ ಬೀರ್ತಾ ಇದೀಯಾ? ನಾವೇನು ತಪ್ಪು ಮಾಡಿದೀವಿ ಅಂತ ಕಷ್ಟದ ಮೇಲೆ ಕಷ್ಟ ಕೊಟ್ಟು ಜೀವನನೇ ನರಕ ಮಾಡ್ತಾ ಇದೀಯ. ಪ್ರತಿನಿತ್ಯ ನಿನ್ನ ಪೂಜಿಸಿ ಆರಾಧಿಸ್ಕೆ ನೀನು ಈ ಮನೆ ಸರ್ವನಾಶ ಮಾಡ್ಬೇಕು ಅಂತ ಹೊರಟಿದ್ಯಲ್ಲ, ಇದು ಸರಿನಾ ದೇವ್ರೆ? ಸರಿನಾ?
ಯಾರಿಗ ಯಾರುಂಟ ಎರವಿನ ಸಂಸಾರ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ತರವೇ. ಓ ಹೆಂಡ್ತಿ ಹೆಂಡ್ತಿ ಮಕ್ಕಳು ಬಂದು ಬಳಗ ಎಲ್ಲ ಶೂನ್ಯ. ನಾನು ನಂದು ಎಂಬುದೇ ಸತ್ಯ. ಈ ಪ್ರಪಂಚದಲ್ಲಿ ಯಾವ ನನ್ನ ಮಗನೂ ನಂಬಾರ್ದು. ನಮ್ಮ ಬುದ್ಧಿ ನಮ್ಮ ಕೈಲೇ ಇರ್ಬೇಕು.
ಏನ್ರಿ ಏನ್ರಿ ಇದು ನಿಮ್ಮ ಅವತಾರ? ಈ ರೀತಿ ಗಂಟ್ಲು ಪೂರ್ತಿ ಕುಡ್ಕೊಂಡ್ ಬಂದಿದ್ದೀರಲ್ರಿ. ಎಲ್ಲಿ ನೋಡಿದ್ರೆ ಮನೆನೇ ಹತ್ಕೊಂಡು ಉರಿತಾ ಇದೆ. ಯಾರೋ ಕಿಡಿಗೇಡಿಗಳು ಚಿಕ್ಕಪ್ಪನ ಹೊಡೆದಿದ್ದಾರೆ, ಅದಕ್ಕೋಸ್ಕರ ಚಿಕ್ಕಮ್ಮ ಅವ್ರನ್ನ ಬೃಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ನೋಡಕ್ ಹೋಗಿದ್ರೆ ನೀವ್ ನೋಡಿದ್ರೆ ಕುಡ್ಕೊಂಡು ತೂರಾಡ್ತಿದ್ದೀರಲ್ಲ, ಏನಾಗಿದೆ ನಿಮ್ಗೆ?
ಏಯ್, ನಿನ್ನಂತ ಸತಿ ಸರಿಯಮಣಿನ ಪಡೆದ್ನಲ್ಲ, ಅದಕ್ಕೆ ಈ ಪರಮಾತ್ಮನ ಜೊತೆಲೇ ಕರ್ಕೊಂಡು ಬಂದಿರೋದು. ಯಾವ ಮಾವ ಯಾವ ಅಕ್ಕ, ಏಯ್ ಯಾರು ಸತ್ರ ನನಗೇನ? ನಾನು ಪಾಲಿಗ ಈ ಪರಮಾತ್ಮ ಇದ್ರೆ ಸಾಕು. ನೀನ್ ದರಿದ್ರ ಮುಖನ ನಂಗೆ ತೋರ್ಸ್ಬೇಡ, ತೊಲಗಾಚ.
ಯಾಕ್ರಿ ಯಾಕ್ರಿ ಹಿಂಗ್ ಮಾತಾಡ್ತಿದ್ದೀರಾ? ನಿಮಗ್ ಮುಖ ತೋರಿಸ್ದೇ ಇರೋಂಥ ತಪ್ಪು ನಾನೇನು ಮಾಡಿದ್ದೀನಿ? ಎಷ್ಟು ದಿನ ನೀವ್ ನನ್ ಮೇಲೆ ತೋರಿಸ್ತಿದ್ದ ಪ್ರೀತಿ ಏನಾಯ್ತು? ಯಾಕ್ರಿ ಹೀಗೆಲ್ಲ ಮಾಡ್ತಿದ್ದೀರಾ ನೀವು? ನೋಡಿ, ನಿಮ್ ದಮ್ಮಯ್ಯ ಅಂತೀನಿ, ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಈ ಕುಡಿಯೋದನ್ನ ಬಿಟ್ಬಿಡಿ ಅಂದ್ರೆ ನಿಮ್ ಕಾಲ
ನಡ್ತಗೆಟ್ಟವಳೆ, ಕೊಚ್ಚಳ ಬಿದ್ರು ಏನೂ ಆಗಿಲ್ಲ ಅನ್ಮ ಜೈಮಾನಕ್ಕೆ ಸೇರ್ದವಳು ನೀನು. ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟು ಅಂದ್ರ ಮೂರು, ಮತ್ತೊಂದು ಒಂದತ್ತ ಅಂತ ಜೈಮಾನಕ್ಕೆ ಸೇರ್ದವಳು ನೀನು. ನಿನ್ಗ ಮಾನ ಮರ್ಯಾದೆ ಏನೂ ಇಲ್ಲ. ಮೊದ್ಲು ತೊಲಗು ಈ ಮನೆಯಿಂದ ನಾಯಿ.
ಏನ್ರಿ ಯಾಕ್ರಿ ಹೀಗ್ ಮಾತಾಡ್ತಿದ್ದೀರಾ? ನಾನು ನಾನು ನಡತೆಗೆಟ್ಟವಳ, ನಾನು ಮಾನ್ಗೆಟ್ಟವಳ ಅಲ್ಲ ರೀ. ಬಡತನದಲ್ಲಿ ಹುಟ್ಟಿದ್ರು ಮಾನನೇ ಪ್ರಾಣ ಅಂತ ತಿಳ್ಕೊಂಡಿದ್ದೀನಿ. ಅಂತದ್ರಲ್ಲಿ ನನ್ನ ಮೇಲೆ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ?
ಏಯ್, ಹೊಲ್ಸ್ತೀನ ಅಂದಿ ಅನೈತಿಕ ಸಂಬಂಧ ಹೊತ್ತಿರೋ ಜಾರಿಣೆ. ಹತ್ತು ಹತ್ತು ನನ್ ಪಿತ್ತನ ನೆತ್ತಿಗೆ ಹರ್ಸ್ಬೇಡ. ಇನ್ ಮುಂದೆ ನೀ ಯಾರೋ ನಾನ್ಯಾರೋ, ಮಳ್ಳಿ ಏನು ನಡ್ದೇ ಇಲ್ಲ ಅನ್ನೋಂಗ್ ಆಡ್ತಾಳೆ.